ಹಲೋ, ಎಲ್ಲರಿಗೂ ಶುಭ ಸಂಜೆ. ಈಗ ಒಂದು ಆಶ್ಚರ್ಯದ ವಿಷಯ ನಡೆಯಿತು ನಿನ್ನೆಯಿಂದ. ನಿನ್ನೆಯಿಂದ ಅನ್ನೋದಕ್ಕಿಂತ ಮಾರ್ಚ್ ಒಂದನೇ ತಾರೀಕಿನಿಂದಲೂ ನಡೆಯಿತು ಅಂತ ನನಗೆ ಅನಿಸ್ತಾ ಇತ್ತು. ಕಾರಣ, ಮಾರ್ಚ್ ಒಂದನೇ ತಾರೀಕಿನಿಂದ ನಾನು ಕಿಂಡಲ್ ವರ್ಷನ್ ಥರ್ಡ್ I ಬುಕ್ಕನ್ನು ತರಿಸಿದೆ. ಅದರಲ್ಲಿ ಏನಿದೆ ಅಂತ ನೋಡೋಣ ಅಂತೇಳಿ. ನನಗೆ ಬೇಕಾದದ್ದು ಆಸ್ಟ್ರಲ್ ಟ್ರಾವೆಲಿಂಗ್, ಅಂದರೆ ನಮ್ಮ ದೇಹವನ್ನು ಬಿಟ್ಟು ಬೇರೆಲ್ಲ ಕಡೆಗೆ ತಿರುಗಿ ಬರುವ ಒಂದು ಪ್ರೊಸೀಜರ್, ಆಸ್ಟ್ರಲ್ ಪ್ರೊಜೆಕ್ಷನ್ ಅಂತ ಕರೀತಾರೆ ಅಥವಾ ಆಸ್ಟ್ರಲ್ ಟ್ರಾವೆಲಿಂಗ್ ಅಂತಲೂ ಕರೀತಾರೆ. ಕೊನೆಗೆ ಕಿಂಡಲ್ ವರ್ಷನ್ನನ್ನು ಪೂರಾ ಓದಿದೆ, ಆದರೆ ಅದರಲ್ಲಿ ಯಾವುದು ನನಗೆ ಬೇಕಾದ್ದು ಸಿಗಲಿಲ್ಲ. ನನ್ನ ಸ್ನೇಹಿತ ಹೇಳಿದ, ನೀವು ಪುಸ್ತಕವನ್ನು ತರಿಸಿ ನೋಡಿ. ನೋಡಿ, ಯಾವಾಗಲೂ ಅಷ್ಟೆ, ಮುಖಚಿತ್ರವನ್ನು ನೋಡಿ ನಾವು ಏಮಾರಿ ಹೋಗುವುದು ಜಾಸ್ತಿ. ಅದರಲ್ಲಿ ಮುಖಚಿತ್ರ ನೋಡಿದರೆ ಥರ್ಡ್ ಐಯನ್ನೇ ತೋರಿಸಿದ್ದಾರೆ. ಆದರೆ ಅಲ್ಲಿ ಬರೆದದ್ದೆಲ್ಲ ಬರೇ ಟಿಬೆಟ್ಟಿನ ಬಗ್ಗೆ, ಅವರ ಒಂದು ಅನುಭವವನ್ನು ಬರೆದಿದ್ದಾರೆ. ಟಿಬೆಟ್ ಅಂದರೆ ಏನು, ಟಿಬೆಟಿನಲ್ಲಿ ಟ್ರಾ ಇದು ಚೈನಾದವರು ಮತ್ತು ವೆಸ್ಟರ್ನ್ ಕಂಟ್ರಿಯವರು ಯಾಕೆ ಬರ್ತಾರೆ, ಅಲ್ಲಿ ಚಿನ್ನ ಜಾಸ್ತಿ ಇದೆ ಅಂಥೇಳಿ ಅದನ್ನು ದೋಚ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ. ಸೊ ಟಿಬೇಟಿಯನ್ಸ್ ಯಾರಾದರೂ ಸತ್ತು ಹೋದರೆ ಅವರಿಗೆ ಹೂಳಲಿಕ್ಕೆ ಸಾಧ್ಯ ಉಂಟೋ? ಇಲ್ಲ. ಕಾರಣ ಅದು ಎಲ್ಲ ಕಲ್ಲು ಗುಡ್ಡದ ಪ್ರದೇಶ. ಎಷ್ಟು ಅಡಿ ಎತ್ತರದಲ್ಲಿ ಇದೆ ಅಂತ ಕೇಳಿದರೆ ಸಮುದ್ರದ ಲೆವೆಲಿಂದ ನಲವತ್ತೊಂಬತ್ತು ಐವತ್ತು ಸಾವಿರ ಮೇಲ್ಪಟ್ಟು ಇದೆ. ನೋಡಿ, ಮೊನ್ನೆ ನನ್ನ ದೊಡ್ಡಪ್ಪನ ಮಗನ ಮಗ ಡಾಕ್ಟರ್ ರತ್ನಾಕರ್ ಅಂತ ಹೇಳಿ, ಅವನು ಬರೇ ಹದಿನಾಲ್ಕು ಸಾವಿರ ಅಡಿ ಎತ್ತರ ಎಲ್ಲಿ ಲಡಕ್ ಇದರಲ್ಲಿ ಹೋದಕ್ಕೆ ಅವನಿಗೆ ತಲೆನೋವು ಬಂದು ತಲೆನೋವು ಕಂಟ್ರೋಲ್ ಮಾಡಲಿಕ್ಕಾಗಿದೆ. ಆ್ಯಸ್ ಎ ಡಾಕ್ಟರ್ ಏನು ಮಾತ್ರೆ ತಗೊಳ್ಳೋದು ಗೊತ್ತಿಲ್ಲ, ಸಿಡಿದೆದ್ದು ಹೋಗ್ತದೆ. ಅಲ್ಲಿ ಎಲ್ಲ ಆಸ್ಪತ್ರೆ ಹೋಗಬೇಕಾದ್ರೆ ಸುಮಾರು ಆರೇಳು ಕಿಲೋಮೀಟ್ರ್ ಹೋಗಬೇಕಾಗತ್ತೆ ಅಂತ ಹೇಳಿ ಕೊನೆಗೆ ಇದ್ದಕ್ಕಿದ್ದ ಹಾಗೆ ತಲೆನೋವು ಒಂದು ಗಂಟೆ ನಂತರ ಹೋಯಿತು ಅಂತ. ಏನು ಅಂತ ನೋಡಿದರೆ ಒಂದು ಗಂಟೆಯಲ್ಲಿ ಅವನು ಎರಡು ಸಾವಿರ ಅಡಿ ಕೆಳಗಡೆ ಬಂದಿದ್ದಾನೆ. ಹದಿನಾಲ್ಕು ಸಾವಿರ ಅಡಿ, ಆಮೇಲೆ ಕೊನೆಗೆ ಹನ್ನೆರಡು ಸಾವಿರ ಆಯಿತು. ಎರಡು ಸಾವಿರ ಅಡಿ ಕೆಳಗೆ ಬಂದಾಗ ಸುಮಾರು ಒಂಬತ್ತು ಹತ್ತು ಸಾವಿರ ಅಡಿಗೆ ಬಂದಾಗ ಆಟೋಮೆಟಿಕ್ ಆಗಿ ತಲೆನೋವು ಗುಣ ಆಯಿತು ಅಂತ. ಇಲ್ಲಿ ಟಿಬೆಟಿನಲ್ಲಿ ಇರುವುದು ನಲವತ್ತೊಂಬತ್ತು ಐವತ್ತು ಸಾವಿರ ಅಡಿ ಎತ್ತರ.
ಸೊ ಸತ್ತೋದವ್ರನ್ನ ಏನು ಮಾಡಲಿಕ್ಕೆ ಆಗುತ್ತೆ? ಮಣ್ಣಿಲ್ಲ, ಹೂಳುವಾಗಿಲ್ಲ, ಸುಡುವಂಗಿಲ್ಲ. ಯಾಕಂದರೆ ಅದೇ ಮರ ಗಿಡ ಎಲ್ಲ ಇರೋದ್ರಿಂದ ಬೆಂಕಿ ಹಿಡಿತದೆ ಅಂತೇಳಿ ಬ್ಯಾನ್ ಮಾಡಿದ್ದಾರೆ. ಆಮೇಲೆ ನದಿಗೆ ಬೆಸಾಕೋಣ ಅಂದರೆ ನೀರನ್ನು ನೀರು ಸಿಗುವುದು ಕಷ್ಟ, ಕುಡಿಯೋ ನೀರು. ಆದ್ದರಿಂದ ನೀರಿನ ಜೋಪಾನಕ್ಕೋಸ್ಕರ ಅದನ್ನು ಬಿಸಾಕಾಗುವಾಗಿಲ್ಲ. ಹಾಗಾದರೆ ಏನು ಮಾಡಬೇಕು? ಈಥರ್, ಆಕಾಶ ತತ್ವ ಅಂದರೆ ವಲ್ಚರ್ಸ್ ಅಂತ ನೀವು ಕೇಳಿದ್ದೀರಿ, ಹದ್ದುಗಳಿಗೆ ಬಾಡಿಯನ್ನು ಹಾಕುವುದು ಹೇಗೆ ನೋಡಿ. ಅದರಲ್ಲಿಯೂ ಅವರು ಕೂಡ ನಮ್ಮಲ್ಲಿ ಹೆಣ ಸ ಸುಡುವಾಗ ಏನು ಮಾಡ್ತಾರೆ ಅಂದರೆ ತಲೆ ಒಡಿಲಿಕ್ಕೆ ಸ್ಪೆಷಲ್ ಜನ ಇರ್ತಾರೆ. ನಮ್ಮ ದೊಡ್ಡಪ್ಪ ಮಂಟಪದ ಕೃಷ್ಣೋಪಾಧ್ಯಾಯರು ಅದಕ್ಕೆ ತಲೆ ಒಡೆಯುವುದರಲ್ಲಿ ಬಹಳ ಫೇಮಸ್. ಹಾಗೆ ನಮ್ಮ ತಂದೆಯವರು ಅದನ್ನು ಆ ಕೆಲಸ ಮಾಡ್ತಾರೆ. ದೊಡ್ಡಪ್ಪ ಸತ್ತ ಮೇಲೆ ನಮ್ಮ ತಂದೆಯವರು ಮಾಡ್ತಾಯಿದ್ರು. ತಲೆ ಒಡೆಯುವುದು ಅಂದರೆ ಅಷ್ಟು ಸುಲಭ ಇಲ್ಲ, ಅದು ಒಂದೇ ಏಟಿಗೆ ಹೊಡಿಬೇಕು, ಹಾಗೆ ಅದು ಚೂರು ಚೂರಾಗಬೇಕು, ಎಲ್ಲ ಸುಡಬೇಕಂತೇಳಿ. ಇಲ್ಲಿ ಕೂಡ ಅದೇ ರೀತಿ ಇದೆ. ತಲೆಯನ್ನು ಕಟ್ ಮಾಡಲಿಕ್ಕೆ ಬೇರೆ ಜನ ಇದ್ದಾರೆ, ಎಲ್ಲರ ಹತ್ರ ಆಗುವುದಿಲ್ಲ. ಅವ್ರು ಏನು ಮಾಡ್ತಾರೆ ಅಂದರೆ ಒಂದೊಂದೇ ಬಾಡಿ ಭಾಗವನ್ನು ಕಟ್ ಮಾಡಿ ಎಲ್ಲ ಹದ್ದುಗಳಿಗೆ ಹಾಕ್ತಾ ಇರ್ತಾರೆ. ಅಂದರೆ ವಲ್ಚರ್ಸ್ ತಿರುಗೋದು ಜಾಸ್ತಿ, ಆಯಿತಾ? ಸೊ ಈ ರೀತಿಯ ಒಂದು ಟಿಬೇಟಿನ ಒಂದು ಪ್ರಸಂಗವನ್ನು ಅವರು ವಿವರಣೆ ಮಾಡಿದ್ದಾರೆ. ಅದು ಲಾಮಾಸ್ ಅಂತ ಇರ್ತಾರೆ. ಮೂಲ್ ಅನ್ನುವ ಒಂದು, ಮೂಲ್ ಅಂದರೆ ಒಂದು ಪ್ರಾಣಿ ಹೆಸರು. ಆಮೇಲೆ ಕುದುರೆಗಳನ್ನು ಉಪಯೋಗಿಸ್ತಾ ಇರ್ತಾರೆ. ಪ್ರತಿಯೊಬ್ಬರು ಕುದುರೆಯಿಂದ ಆ ಕುದುರೆ ಮೇಲೆ ಸವಾರಿ ಮಾಡ್ತಾ ಹೋಗ್ತಾ ಇರ್ತಾರೆ. ಯಾಕಂದರೆ ಅದು ಕೂಡ ನೂರ ಎಪ್ಪತ್ತು ಕಿಲೋಗ್ರಾಮ್ಗಿಂತ ಜಾಸ್ತಿ ಅದರ ಮೇಲೆ ಹಾಕುವಾಗಿಲ್ಲ. ಹೀಗೆಲ್ಲ ನಾನು ಓದಿದ್ದೆ, ಓದಿದ್ದು ನಿಮಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಆದರೆ ಇದೆಲ್ಲ ಯಾತಕ್ಕೆ ಬರ್ತಾ ಇದೆ ಅಂತ ನನಗೂ ಗೊತ್ತಿಲ್ಲ. ಅದನ್ನು ನಾನು ಹೇಳಿ ನಿಮಗೆ ಹೇಳಲಿಕ್ಕೆ ಇಲ್ಲಿ ಕೂತಿದ್ದೇನೆ, ಆಯಿತಾ? ಸೊ ಆವಾಗ ಏನು ಮಾಡಿದೆ, ಕಿಂಡಲ್ ವರ್ಷನ್ ಸರಿ ಇಲ್ಲ ಅಂತೇಳಿ ಪುಸ್ತಕವನ್ನು ತರಿಸಿ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟು, ಆದರೆ ಅದು ಓದಿದಲ್ಲಿ ಅದೇ ಡೂಪ್ಲಿಕೇಟ್, ಕಿಂಡಲ್ ವರ್ಷನ್ ಡೂಪ್ಲಿಕೇಟ್ ಇದ್ದಾಗ ಆಯಿತು ನನಗೆ. ನನಗೆ ಸುಮಾರು ಮುಕ್ಕಾಲು ಭಾಗ ಓದಿದೆ. ಏನೇ ಆಗಲಿ, ನಾನು ಮುಂಚೆ ಏನು ಮಾಡ್ತಾ ಇದ್ದೆ ಅಂದರೆ ಊದುಕಡ್ಡಿಯನ್ನು ಎದುರುಗಡೆ ಇಟ್ಕೊಂಡು ತದೇಕ ದೃಷ್ಟಿಯಿಂದ ಆ ಬೆಂಕಿಯನ್ನು ನೋಡ್ತಾ ಇದ್ದೆ. ಹೀಗೆ ನೋಡ್ತಾ ಇದ್ದಾಗ ಅದನ್ನು ಕೊನೆ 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 ಕಣ್ಣು ಮುಚ್ಕೊಳ್ತಿದ್ದೆ. ಈ ಥರ್ಡ್ I ಇದೆಯಲ್ಲ, ಇದು ಆಜ್ಞಾಚಕ್ರ, ಎರಡು ಹುಬ್ಬುಗಳ ಮಧ್ಯೆ, ಅದರಲ್ಲಿ ಕೇಂದ್ರೀಕೃತವಾಗಿ ನಾನು ನೋಡ್ತಾ ಇರ್ತೇನೆ. ಸ್ವಲ್ಪ ಹೊತ್ತಿಗೆ ಅದು ಆಫ್ ಆಗ್ತದೆ. ಅದೇ ರೀತಿಯಲ್ಲಿ ಊರಿನಲ್ಲಿರುವಾಗ, ಸಣ್ಣ ಹುಡುಗನಾಗಿರುವಾಗ, ಆರು ವರ್ಷ ಏಳು ವರ್ಷ ಇರುವಾಗ, ಸೂರ್ಯ ನಮ್ಮದು ಹೊಳೆ, ಈ ಕಡೆ ಹೊಳೆ, ಆ ಕಡೆ ಸಮುದ್ರ, ಅರಬ್ಬಿ ಸಮುದ್ರ, ಪಾರಂಪಳ್ಳಿ ಗ್ರಾಮ, ಓಕೆ, ಪಡುಕೆರೆ. ಸೊ ಅಲ್ಲಿ ಆ ಹೊಳೆಯಿಂದ ಸೂರ್ಯ ಜಸ್ಟ್ ಹೊಳೆಯಿಂದ ಎದ್ದ ಅನ್ನೋ ಥರದಲ್ಲಿ ಮೂಡ್ತಾ ಇದ್ದ ಪೂರ್ವ ದಿಕ್ಕಿನಲ್ಲಿ. ಮೂಡ್ತುವಾಗ ದೊಡ್ಡ ಸೂರ್ಯ, ಕೆಂಪು ಸೂರ್ಯ. ಆ ಸೂರ್ಯನನ್ನು ನಾನು ಇಲ್ಲಿ ಕೇಂದ್ರೀಕೃತವಾಗಿ ಇಟ್ಟುಕೊಂಡು ನೋಡ್ತಾನೆ, ತದೇಕ ದೃಷ್ಟಿ ನೋಡ್ತಾ ಇದ್ದೆ. ಆಮೇಲೆ ಕಣ್ಣು ಮುಚ್ಚುತ್ತಾ ಇದ್ದೆ. ಉಪನಯನ ಆದಮೇಲೆ ಅದನ್ನು ಕಣ್ಣು ಮುಚ್ಚಿ ಸೂರ್ಯನನ್ನು ತದೇಕ ದೃಷ್ಟಿಯಿಂದ ನಾನು ಕೇಂದ್ರೀಕೃತ ಮಾಡ್ಕೊಳ್ತಿದ್ದೆ. ಆಮೇಲೆ ನಾನು ಸ್ವಲ್ಪ ಈ ಜ್ಯೋತಿಷ್ಯ ಎಲ್ಲ ಕಲ್ತ ಮೇಲೆ ರೀಕಿ ಮಾಸ್ಟರ್ಗಿರಿ ಮಾಡಿದ್ದೇನೆ. ರೀಕಿ ಮಾಡಿದಾಗ ರೀಕಿ ಎನರ್ಜಿ ಅದು ಕೂಡ ಕೆಲವೊಂದು ಚಿಹ್ನೆಗಳಿದೆ, ಅದನ್ನೆಲ್ಲ ಕಲ್ತ್ಕೊಂಡು ರಾತ್ರಿ ಹನ್ನೆರಡು ಹನ್ನೆರಡುವರೆ ಹುಚ್ಚು ಹೇಳಕ್ಕೆ ಎದ್ದಾಗ ನಾನು ಅದನ್ನು ಹತ್ತು ನಿಮಿಷ ನನ್ನ ಮೇಲೆ ನಾನು ಪ್ರಯೋಗ ಮಾಡ್ಕೊಳ್ತಿದ್ದೆ. ಅಂದರೆ ಯಾತಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದೆ ಅಂದರೆ, ಇದೆಲ್ಲ ನನಗೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಚೆನ್ನಾಗಿ ಗೊತ್ತಿದ್ದರಿಂದ ನಾನು ಏನು ಮಾಡಿದೆ, ನಿನ್ನೆ ಒಂದು ಯೂಟ್ಯೂಬ್ನಲ್ಲಿ ಒಂದು ಎರಡು ಮೂರು ವಿಡಿಯೋವನ್ನು ನೋಡಿದೆ. ಆಸ್ಟ್ರಲ್ ಟ್ರಾವೆಲಿಂಗ್ ಅಂದರೆ ಏನು? ಅದೇನೂ ಇಲ್ಲ ಆ್ಯಕ್ಚುಲಿ. ಸತ್ಯ ಹೇಳಬೇಕಂದ್ರೆ ನೀವು ದೀರ್ಘ ಶ್ವಾಸವನ್ನು ತೆಗೆದುಕೊಂಡು ದೀರ್ಘ ಶ್ವಾಸವನ್ನು ಬಿಡಿ ಅಂತ ಅದನ್ನು ಮಾಡಿದ್ದೇನೆ. ಯಾವುದು? ಎಡಭಾಗದ ನೋಸ್ಟ್ರಿಲ್, ಅಡ ಪಿಂಗಳ, ಓಕೆ, ಅಡ ಪಿಂಗಳ ಅಂತೇಳಿ. ಸೊ ಮಧ್ಯದ್ದು ಪಿಂಗಳ ನಾಡಿ, ಸೊ ಸೂರ್ಯನಾಡಿ, ಚಂದ್ರನಾಡಿ, ಸೊ ಮಧ್ಯದಲ್ಲಿ ಪಿಂಗಳ ನಾಡಿ. ಸೊ ಸೂರ್ಯನಾಡಿಯಲ್ಲಿ ಸೇರ್ತೇನೆ, ಚಂದ್ರನಾಡಿಯಲ್ಲಿ ಬಿಡ್ತೇನೆ, ಕೊನೆ ಚಂದ್ರನಾಡಿಯಲ್ಲಿ ಸೇರ್ತೇನೆ, ಸೂರ್ಯನಾಡಿಯಲ್ಲಿ ಬಿಡ್ತೇನೆ. ನೀವು ದೀರ್ಘ ಶ್ವಾಸವನ್ನು ತೆಗೆದುಕೊಳ್ಬೇಕು. ದೀರ್ಘ ಶ್ವಾಸ ತೆಗೆದುಕೊಂಡ್ರೆ ಏನಾಗ್ತದೆ ಅಂದರೆ ನೋಡಿ, ಒಂದು ಎರಡು ನಿಮಿಷ ಒಂದು ನಿಮಿಷ ಅಲ್ಲಿ ಇಟ್ಕೊಳ್ಳಿ, ಒಂದು ನಿಮಿಷ ಬೇಡ, ಸ್ವಲ್ಪ ಒಂದು ಇಪ್ಪತ್ತು ಸೆಕೆಂಡ್ ಇಟ್ಕೊಳ್ಳಿ, ಆಮೇಲೆ ಬಿಟ್ಬಿಡಿ. ಹೀಗೆ ದೀರ್ಘ ಶ್ವಾಸವನ್ನು ತೆಗೆದುಕೊಂಡು ದೀರ್ಘ ಶ್ವಾಸ ಅದನ್ನು ಪ್ರಾಕ್ಟೀಸ್ ಮಾಡ್ತಾನೇ ಇದ್ದೆ, ಆಯಿತಾ. ಸೊ ಇಲ್ಲಿ ಏನು ಮಾಡಿದೆ ಅಂತ ಕೇಳಿದರೆ, ನೀವು ಅದನ್ನು ಮಾಡ್ತಾ ಇರುವಾಗ ನಾನು ಈ ಸೂರ್ಯನನ್ನು ಕೆಲವು ಬಾರಿ ಏಳು ಚಕ್ರಗಳಲ್ಲಿ ನಾನು ತೆಗೆದುಕೊಂಡು ಬರ್ತಾ ಇದ್ದೆ. ಮೊದಲು ಯಾವುದು? ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಆಮೇಲೆ ಮಣಿಪುರ ಚಕ್ರ, ಅನಾಹತ ಚಕ್ರ, ವಿಶುದ್ಧ ಚಕ್ರ, ಆಜ್ಞಾ ಚಕ್ರ ಅಂತೇಳಿ ಸಹಸ್ರಾರ ಚಕ್ರ. ಏಳು ಚಕ್ರಗಳಿಗೆ ನಾನು ಅದನ್ನು ಮೊದಲು ತೆಗೆದುಕೊಂಡು ಹೋಗ್ತಾ ಇದ್ದೆ. ಸೊ ಇದೆಲ್ಲ ನನಗೆ ಒಂದೊಂದು ಸ್ಟೆಪ್ ನಿಮಗೆ ಹೇಳ್ತಾ ಇದ್ದೇನೆ, ಆಯಿತಾ. ಈಗಿನ ಸ್ಟೆಪ್ಪು ಏನು ಅಂತ ನೀವು ಕೇಳಿದರೆ ನೋಡಿ, ಈಗ ಶವಾಸನದಲ್ಲಿ ಮೇಲ್ಕೊಳ್ಳಿ, ಕಾಲು ಬೆರಳನ್ನು ಯಾರೋ ಎಳಿತಾ ಇದ್ದಾರೆ ಅಂತ ನಿಮ್ಗೆ ಅನಿಸುತ್ತೆ, ಕಣ್ಣು ಮುಚ್ಕೋಬೇಕು. ಸೊ ದೀರ್ಘ ಶ್ವಾಸವನ್ನು ಒಂದು ಐದಾರು ಬಾರಿ ದೀರ್ಘ ಶ್ವಾಸ ಎಳೀರಿ, ಆಯಿತಾ. ದೀರ್ಘ ಶ್ವಾಸ ಎಳೆದ ನಂತರ ಕಾಲು ಬೆರಳನ್ನು ಯಾರೋ ಎಳಿತಾ ಇದ್ದಾರೆ, ನೀವು ಅವರಿಗೆ ಎಳಿಬೇಡಿಯಪ್ಪ, ಸುಮ್ಮನೆ ಇದ್ಬಿಡಿ ಅಂಥೇಳಿ. ಆಮೇಲೆ ಕೆಲವಾರು ಜನರು ನಿಮ್ಮ ಪಾದಗಳನ್ನು ಎಳಿತಾ ಇರ್ತಾರೆ, ನಿಮಗೆ ನೋವಾಗ್ತಾ ಇದೆ, ಅಯ್ಯೋ ನೋವಾಗ್ತಾ ಇದೆ ಬಿಡಿಯಪ್ಪ ಅಂಥೇಳಿ. ಆಮೇಲೆ ಇನ್ನೂ ಸ್ವಲ್ಪ ಹೊತ್ತಿಗೆ ಎರಡು ಕಾಲುಗಳನ್ನು ಎಳಿಲಿಕ್ಕೆ ಶುರು ಮಾಡ್ತಾರೆ.
ಆಗಲೂ ಕೂಡ ನೀವು ಹೇಳ್ಬೋದು, ಅಯ್ಯೋ ನನಗೆ ನೋವಾಗ್ತಾ ಇದೆಯಪ್ಪ ಬಿಟ್ಬಿಡಿ ಅಂತ. ಆಮೇಲೆ ಅವರುಗಳು ಏನು ಮಾಡ್ತಾರೆ, ತೊಡೆಗಳನ್ನು ಎಳಿಲಿಕ್ಕೆ ಶುರು ಮಾಡ್ತಾರೆ. ಆಗಲೂ ಕೂಡ ನೀವು ಹೇಳಿ ಬಿಡಿ ಬಿಟ್ಬಿಡಿಯಪ್ಪ ಅಂತ. ಈ ಕಿಬ್ಬೊಟ್ಟೆ ಇದೆಯಲ್ಲ ಕೆಳಗಡೆ, ಕಿಬ್ಬೊಟ್ಟೆ ಮೇಲೆ ಜನಗಳು ಕೂತಿರ್ತಾರೆ. ಆವಾಗ ನಿಮಗೆ ನೋವಾಗ್ತದೆ, ಅಯ್ಯೋ ಬಿಟ್ಬಿಡಿಯಪ್ಪ ಹೇಳಿ ಅಂತೇಳಿ ಹೇಳಿ. ಆಮೇಲೆ ಹೊಟ್ಟೆ ಮೇಲೆ ಬಂದು ಕೂತಿರ್ತಾರೆ, ಅವರನ್ನು ಹೇಳಿ ಅಂತ ಹೇಳಿ. ಆಮೇಲೆ ಎದೆ ಮೇಲೆ ಬಂದು ಕೂತಿರ್ತಾರೆ, ಎದೆ ನೋವು ಅಂತೇಳಿ ಹೇಳಿ. ಆಯಿತಾ? ಇದೆಲ್ಲ ನಿಧಾನ ಒಂದೊಂದೇ ಸ್ಟೆಪ್ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಆಮೇಲೆ ಅವರು ಕೈ ಬೆರಳನ್ನು ಎಳ್ಕೊ ಎಳಿತಾರೆ, ಆವಾಗ ನೋವಾಗ್ತದೆ ಬಿಟ್ಬಿಡಿಯಪ್ಪ ಅಂತ ಹೇಳಿ. ಅಂಗೈಗಳನ್ನು ಎಳಿತಾರೆ, ಅದು ನೋವಾಗ್ತದೆ ಬಿಟ್ಬಿಡಿ ಅಂತ ಹೇಳಿ. ಕೈಯನ್ನು ಮುಂಗೈಯನ್ನು ಎಳಿತಾರೆ, ಅದನ್ನು ಬಿಟ್ಬಿಡಿ ಅಂತ ಹೇಳಿ. ಆಮೇಲೆ ಭುಜವನ್ನು ಎಳಿತಾ ಇದ್ದಾರೆ, ಅದನ್ನು ಬಿಟ್ಬಿಡಿ ಅಂತ ಹೇಳಿ. ಕೊನೆಗೆ ಕುತ್ತಿಗೆ ಮೇಲೆ ಬಂದು ಕೂತ್ಕೊಳ್ತಾರೆ, ಅದನ್ನು ಬಿಟ್ಬಿಡಿ ಅಂತ ಹೇಳಿ. ಕೊನೆಗೆ ತುಟಿಗಳನ್ನು ಆಚೆ ಈಚೆ ಮಾಡ್ತಾರೆ, ಅದನ್ನು ಬಿಟ್ಬಿಡಿ ಅಂತ ಹೇಳಿ. ಕಿವಿಗಳನ್ನು ಅಲ್ಲಾಡಿಸ್ತಾ ಇರ್ತಾರೆ, ಅದನ್ನು ಬಿಟ್ಬಿಡಿ ಅಂತ ಹೇಳಿ. ಮೂಗನ್ನು ತಿಕ್ತಾ ತಿದಿ ತೀಡ್ತಾ ಇರ್ತಾರೆ, ಅದನ್ನು ಬಿಟ್ಬಿಡಿ ಅಂತ ಹೇಳಿ. ಕಣ್ಣುಗಳನ್ನು ಆಚೆ ಈಚೆ ಮಾಡ್ತಾ ಇರ್ತಾರೆ, ಅದನ್ನು ಬಿಟ್ಬಿಡಿ ಅಂತ ಹೇಳಿ. ನೋಡಿ, ಇದಿಷ್ಟು ನೀವು ಒಂದು ನಿಮಿಷದಲ್ಲಿ ಮುಗಿಸ್ಬೇಕಾಗತ್ತೆ, ಆಯಿತಾ? ಕೊನೆಯಲ್ಲಿ ನೀವು ಈ ಹುಬ್ಬಿನ ಮಧ್ಯ ನೀವು ಕಣ್ಣಿಗೆ ಒಂದು ಪಟ್ಟಿಯನ್ನು ಹಾಕಿದರೂ ಬಹಳ ಒಳ್ಳೆಯದು, ಆಯಿತಾ? ನನ್ನ ಹತ್ರ ಇಲ್ಲಿ ಎಲ್ಲೋ ಇದ್ದಿತ್ತು ಪಟ್ಟಿ, ಆಯಿತಾ? ಆ ಪಟ್ಟಿ ನೀವು ಕಣ್ಣಿಗೆ ಪಟ್ಟಿ ಹಾಕ್ಕೊಂಡು ಇದ್ದರೆ ಭಾಳ ಒಳ್ಳೆಯದು. ಈ ಬೆಳಕೆಲ್ಲ ಬರುವುದಿಲ್ಲ, ಆಯಿತಾ? ಒಂದು ಮಿನಿಟು ತೋರಿಸ್ತೇನೆ ನಿಮಗೆ. ನೋಡಿ, ಈ ಪಟ್ಟಿಯನ್ನು ನೀವು ಹೀಗೆ ಹಾಕ್ಕೊಳ್ಬೇಕು. ಓಕೆ, ಹೀಗೆ ಹಾಕ್ಕೊಂಡ್ಬಿಟ್ಟು ಇದು ಕಪ್ಪು ಪಟ್ಟಿ, ಯಾವುದು ಕಾಣೋದಿಲ್ಲ. ನೀವು ನೋಡಬೇಕಾದ್ದು ಒಂದು ಒಂದು ಬಿಳಿಯನ್ನು ನೀವು ಇದು ಮಾಡಬಹುದು, ಕಪ್ಪನ್ನು ನೋಡಿ, ಕಪ್ಪು ಬಣ್ಣವನ್ನು ನೋಡಿ. ಆದರೆ ತದೇಕ ದೃಷ್ಟಿಯಿಂದ ಅದನ್ನೇ, ಯಾಕಂದರೆ ಕಪ್ಪೇ ಇರ್ತದೆ, ಆಮೇಲೆ ಕಪ್ಪು ಹೋಗ್ತದೆ, ನಿಮಗೆ ಹಲವಾರು ಬಣ್ಣಗಳು ಬರಲಿಕ್ಕೆ ಶುರುವಾಗ್ತದೆ. ಏನೇ ಬಂದರೂ ನೀವೇನು ತಲೆಬಿಸಿ ಮಾಡಬೇಡಿ. ಕೊನೆಯಲ್ಲಿ ಬಿಳಿ ಬಣ್ಣ ಬರ್ತದೆ, ಬಿಳಿ ಬಣ್ಣ ಕಾನ್ಸಂಟ್ರೇಟ್ ಮಾಡಿ, ಆಯಿತಾ? ಇನ್ನೂ ಕೆಲವರು ಏನು ಹೇಳ್ತಾರೆ ಅಂದರೆ, ನೀವು ಏಣಿಯನ್ನು ಹತ್ತುತ್ತಾ ಇದ್ದೀರಿ, ಹತ್ತುತ್ತಾ ಇದ್ದೀರಿ, ಹತ್ತುತ್ತಾ ಇದ್ದೀರಿ, ಕೆಳಗಿಳೀರಿ, ಹತ್ತುತ್ತಾ ಇದ್ದೀರಿ, ಹತ್ತುತ್ತಾ ಇದ್ದೀರಿ, ಕೆಳಗಿಳೀರಿ. ಇಲ್ಲ, ಇನ್ನು ಕೆಲವರು ಏನು ಹೇಳ್ತಾರೆ, ನಿಮ್ಮ ಮನೆ ಬಾಗಿಲು ತೆಗೆದಿದೆ, ಹೊರಗಡೆ ಹೋಗ್ತಾ ಇದ್ದೀರಿ ಅಂತೇಳಿ ತಿಳ್ಕೊಳ್ಳಿ. ಮನೆ ಬಾಗಿಲು ತೆಗೆದಿದೆ, ಹೊರಗಡೆ ಹೋಗ್ತಾ ಇದ್ದೀರಿ ಅಂತ ತಿಳ್ಕೊಳ್ಳಿ. ಹಲವಾರು ವಿಧಗಳಿದೆ. ನಾನು ಹೇಳುವುದು ಒಂದೇ ವಿಧ, ಏನಂದರೆ ನಿಮಗೆ ಆ ಬಣ್ಣವನ್ನು ತದೇಕ ದೃಷ್ಟಿಯನ್ನು ನೋಡಿದರೆ ನಿಮಗೆ ಬರಬೇಕಾದ್ದು ಬಿಳಿ ಬಣ್ಣ ಬರ್ತದೆ. ಅದು ಎಣಿಸ್ಬೇಡಿ ನೀವು, ಆಟೋಮೆಟಿಕ್ಕಾಗಿ ಬರಬೇಕು. ಇದು ಸುಮಾರು ದಿವಸ ಪ್ರಾಕ್ಟೀಸ್ ಬೇಕು ಹೇಳಿದೆ ನಿಮಗೆ. ನಾನೀಗ ಭಾಳ ಫಾಸ್ಟಾಗಿ ನನ್ನ ಅನುಭವವನ್ನು ಹೇಳ್ತಾ ಇದ್ದೀನಿ, ಆಯಿತಾ? ಸೊ ಅದು ಏನು ಮಾಡಬೇಕು ನೀವು, ಸುಮಾರು ಹೊತ್ತು ಮಾಡಿ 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 ಆ ಬಿಳಿ ಬಣ್ಣ ಬಂದಾವಾಗ ನೀವು ಏನಾಗ್ತೀರಿ? ನೀವು you try to go out. ಅಂದರೆ ನೀವು ಎಲ್ಲ ಕಡೆ ಬೇಕಾದರೆ ನೀವು ಇದನ್ನು ತಿಳ್ಕೊಬೋದು. ಈಗ ನಾನು ಸಮುದ್ರದ ಹತ್ತಿರ ಇದ್ದೇನೆ, ಸಮುದ್ರವನ್ನು ವಿಜುವಲೈಸ್ ಮಾಡ್ಬೋದು, ಬಿಡ್ಬೋದು, ವಿಜುವಲೈಸ್ ಮಾಡ್ಬೋದು, ಬಿಡ್ಬೋದು, ವಿಜುವಲೈಸ್ ಮಾಡ್ಬೋದು, ಬಿಡ್ಬೋದು. ಆಮೇಲೆ ವಿಜುವಲೈಸ್ ಸಮುದ್ರವನ್ನು ನಾನು ಆಜ್ಞಾಚಕ್ರದ ಒಳಗೆ ತಳ್ಳಬೇಕಾಗ್ತದೆ. ಅಂದರೆ ಆ ಸಮುದ್ರ ಈಗ ಕಣ್ಣು ಬಿಡ್ತೇನೆ, ನೋಡ್ತೇನೆ, ಕಣ್ಣು ಮುಚ್ಚುತ್ತೇನೆ, ಸಮುದ್ರ, ದೊಡ್ಡ ಸಮುದ್ರ ಈಗ ಕಾಣಿಸ್ತಾ ಇದ್ದೇನೆ ನನಗೆಲ್ಲ, ತೆರೆ ಕಾಣಿಸ್ತಾ ಇದೆ. ನಿಮ್ಗೆ ಹಾಳೆ ಹೇಳಿದರೆ ಕಪ್ಲಾಸ್ ಬಿಡ್ತಾರೆ ಇವರು, ಸೆವೆಂಟಿ ಎಮ್ ಎಮ್ ರೀಲ್ ಬಿಡ್ತಾರೆ ಅಂತ ಹೇಳ್ಬೋದು. ಬಟ್ ನಾನು ಸಮುದ್ರದ ಪಕ್ಕದಲ್ಲೇ ಇದ್ದದ್ರಿಂದ ನನಗೆ ಇದೊಂದು ಆಟೋಮೆಟಿಕ್ಕಾಗಿ ಮುಂಚಿನಿಂದ ಬರ್ತಾ ಇತ್ತು, ಆಯಿತಾ? ಅದೇನು ದೊಡ್ಡ ಸಂಗತಿ ಅಲ್ಲ. ಸೊ ಏನು ಮಾಡ್ತೇನೆ, ನಮಗೆ ಬರೋದಿಲ್ಲ, ಕಣ್ಣು ಓಪನ್ ಮಾಡ್ತೇನೆ, ಕೊನೆ ಕಣ್ಣು ಮುಚ್ಚುತ್ತೇನೆ, ಸಮುದ್ರವನ್ನು ಯೋಚನೆ ಮಾಡ್ತೇನೆ. ಇಲ್ಲ ಹೊಳೆ, ಸೊ ಅಲ್ಲಿ ಸಂಕ, ಮುರಿದ ಸಂಕ ಇದ್ದಿತ್ತು ಮೊದಲಿನ ಮರದ ಸಂಕ, ಅದು ಕಣ್ಣಿಗೆ ಬರ್ತದೆ. ಈಗಿನ ಆ ಸಿಮೆಂಟಿನ ಸಂಕ ಬರುವುದಿಲ್ಲ, ಮುಂಚಿನ ಸಂಕ ಅದು ಮಧ್ಯ ಹಲಗೆ ಎಲ್ಲ ಹೋಗಿರುತ್ತೆ, ದಾಟ್ಕೊಂಡು ಹೋಗ್ಬೋದು. ಇನ್ನೂ ಹೆಚ್ಚು ಮಾತಾಡಿದ್ರೆ ಹೊಳೆಯಲ್ಲಿ ನಾವು ಎಮ್ಮೆ ಬಾಲ, ಕೋಣದ ಬಾಲ, ಆಮೇಲೆ ದನಿನ ಬಾಲ ಎಲ್ಲ ಹಿಡ್ಕೊಂಡು ಹೋಗ್ತಾ ಇರ್ತೇವೆ, ಅದು ಕೂಡ ನಮ್ಮ ಕಣ್ಣಿಗೆ ಬರ್ತದೆ, ಆಯಿತಾ? ಸೊ ನೀವು ಯಾವ ರೀತಿ ಇದು ಮಾಡಿದರೂ ಆಗ್ತದೆ. ನಾನು ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ನೀವು ರಾತ್ರಿ ಹೊತ್ತು ಇದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ನಿದ್ದೆ ಮೂರು ಗಂಟೆ ಬಂದದ್ದು ಗೊತ್ತೇ ಆಗೋದಿಲ್ಲ. ನಿಮಗೆ ಯಾವ ನಿದ್ದೆ ಮಾತ್ರ ಬೇಕಾಗುವುದಿಲ್ಲ. ಆದರೆ ಬೆಳಿಗ್ಗೆ ಇದನ್ನು ಸಾಮಾನ್ಯವಾಗಿ ನಾಲ್ಕು ಇಪ್ಪತ್ತು ಬೆಳಿಗ್ಗೆ ನೀವು ನಾಲ್ಕು ಗಂಟೆಗೆ ಏಳಿ ಹಲ್ಲೆಲ್ಲ ತಿಕ್ಕಿ ನಿಮ್ಮ ಬೆಳಗಿನ ಟಾಯ್ಲೆಟಿಗೆಲ್ಲ ಹೋಗಿ ನಿಮ್ಮ ಕೆಲಸವನ್ನು ಮುಗಿಸಿ ಕಾಲೆಲ್ಲ ತೊಳ್ಕೊಂಡು ಬಂದು ಶವಾಸನ ಮಲ್ಕೊಂಡು ನೀವು ಇದನ್ನು ನಾನು ಹೇಳಿದ ಒಂದು ಭಾಗವನ್ನು ನೀವು ಪ್ರಾಕ್ಟೀಸ್ ಮಾಡಿದಲ್ಲಿ ನಾನು ಹೇಳ್ತೇನೆ ನಿಮಗೆ, you can practice astral travelling, astral projection. ಅಂದರೆ ನಾನಿನ್ನೂ ಪೂರಾ ಅನುಭವಕ್ಕೆ ಬರಲಿಲ್ಲ, ಸ್ವಲ್ಪ ಮಟ್ಟಿಗೆ ನಾನು ನಿಮಗೆ ಅಲ್ಲಿ ಒಂದು ಮೆಟ್ಲುವರೆಗೆ ಬಂದಿದ್ದೇನೆ ಅಂತ ಹೇಳ್ತೇನೆ. ಇನ್ನು ನಾನು ದೊಡ್ಡದಾಗಿ ಹೇಳ್ತಾ ಇಲ್ಲ, ಯಾಕಂದರೆ ಸುಮ್ಮ ಸುಮ್ಮನೆ ಸುಳ್ಳು ಹೇಳಿದರೆ ಅರ್ಥ ಇಲ್ಲ ಅದರಲ್ಲಿ. ಆದರೆ ನನಗೆ ನಿದ್ದೆ ಮಾತ್ರ ಡೆಫಿನೆಟ್ಲಿ ನಾನೀಗ ಮಧ್ಯಾಹ್ನ ಹನ್ನೆರಡುವರೆ ಒಂದು ಗಂಟೆಗೆ ರಿಕ್ಕಿ ಕೊಟ್ಕೊಳ್ತೇನೆ. ಹತ್ತು ನಿಮಿಷ ಕೊಟ್ಕೊಂಡ್ರೆ ಎರಡೂವರೆ ಗಂಟೆ ನಿದ್ದೆ ಆರಾಮಾಗಿ ಬರ್ತದೆ. ನನಗೆ ನಿದ್ದೆ ಮಾತ್ರ ಅಗತ್ಯವೇ ಇಲ್ಲ. ಈಗ ಹೊಸದೊಂದು, ಈಗ ಹತ್ತೊಂಬತ್ತು ಮಾರ್ಚು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಈಗ ಸಾಯಂಕಾಲ ನಾಲ್ಕೂವರೆಯಿಂದ ಅರ್ಧ ಗಂಟೆ ನಾನು ಮಾಡಿ ವಾಕಿಂಗಿಗೆ ಹೊರಟೆ. ಆಚಾ ಮುಕ್ಕಾಲು ಗಂಟೆ ವಾಕಿಂಗ್ ಮಾಡ್ಕೊಂಡು ಬಂದೆ. ಆ ಅರ್ಧ ಗಂಟೆಯಲ್ಲಿ ನಾನು ಮಾಡಿದ್ದು ಈ ಕೆಳಗಿನ ಒಂದು ಪ್ರೊಸೀಜರ್. ಇದು ಯಾತಕ್ಕೆ ನಿಮಗೆ ಹೇಳಿದೆ ಅಂದರೆ, ನೋಡಿ ಈಗ ನನ್ನ ಮೇಲ್ಗಡೆ ತೋರಿಸ್ತೇನೆ, ನನ್ನ ಜಾತಕ ಇಲ್ಲಿದೆ. ಓಕೆ ನೋಡಿ, ಅದರಲ್ಲಿ ದಶ ನನಗೆ ಡೌಟ್ ಬಂತು, ಸಂಶಯ. ದಶ ಇದು ದಶಾ ಪೂರಕವಾಗಿಲ್ಲ ಅಂದರೆ ಆಗೋದಿಲ್ಲ. ನೋಡಿ, ಬುಧ ಮಹಾದಶ ನಡೀತಾ ಇದೆ ಎರಡು ಸಾವಿರದ ಹದಿನೆಂಟು ಫೆಬ್ರವರಿ ಇಪ್ಪತ್ತನೇ ತಾರೀಕಿನಿಂದ ಎರಡು ಸಾವಿರದ ಮೂವತ್ತೈದು ಫೆಬ್ರವರಿ ಎರಡು ಸಾವಿರದ ಇಪ್ಪ ಇಪ್ಪತ್ತರವರೆಗೆ ಇದೆ, ಅಂದರೆ ಹದಿನೇಳು ವರ್ಷ. ಆದರೆ ಮರ್ಕ್ಯುರಿ ಮಹಾದಶದಲ್ಲಿ ಶುಕ್ರ ಭುಕ್ತಿ ನಡೀತಾ ಇದೆ ಅಂತ ಭುಕ್ತಿ ಎರಡು ಸಾವಿರ ಯಾವುದು ಹದಿನೆಂಟು ಏಳು ಜುಲೈ ಎರಡು ಸಾವಿರದ ಇಪ್ಪತ್ತೊಂದರಿಂದ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಮೇ. ಓಕೆ, ಅದರಲ್ಲಿ ಕೇತು ಪ್ರತ್ಯಂತರ ದಶ ನಡೀತಾ ಇದೆ, ಸೂಕ್ಷ್ಮ ದಶ ಕೇತು ನಡೀತಾ ಇದೆ. ನೋಡಿ, ಇಪ್ಪತ್ ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾರು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಕೇತು ಪ್ರತ್ಯಂತರ ದಶ. ಕೇತು ಯಾರು? ಆಧ್ಯಾತ್ಮಿಕತೆ. ಶುಕ್ರ ಯಾರು? ಜ್ಯೋತಿಷ್ಯಕ್ಕೆ ಪೂರಕ ಗ್ರಹ ಶುಕ್ರಾಚಾರ್ಯರು, ಸಂಜೀವನಿ ವಿದ್ಯೆ, ಮೃತ ಸಂಜೀವನಿ ವಿದ್ಯೆ ಗೊತ್ತಿದ್ದವರು. ಬುಧ ಯಾರು? ಜ್ಯೋತಿಷ್ಯಕ್ಕೆ ಹೇಳಿ ಮಾಡಿಸಿದಂಥ ಗ್ರಹ. ನನ್ನ ಲಗ್ನಾಧಿಪತಿಯೇ ಬುಧ. ನೋಡಿ, ಇಲ್ಲಿ ಕೇತು ಪ್ರತ್ಯಂತರ, ಕೇತು ಸೂಕ್ಷ್ಮ ದಶ ಅಂದರೆ ನನಗೆ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕುವರೆಗೆ ನಾನು ಈ ಕಸರತ್ತು ಮಾಡ್ತಾನೇ ಇರ್ತೇನೆ, ಆಯಿತಾ? ಆದರೆ ಇನ್ನೂ ಅದು ಕಂಟಿನ್ಯೂಸ್ ಆಗ್ತದೆ, ಯಾಕಂದರೆ ಕೇತು ಆಧ್ಯಾತ್ಮಿಕತೆ ಎಳಿತಾ ಇದ್ದಾನೆ. ಸೊ ನೋಡಿ ಎಷ್ಟು ಪರ್ಫೆಕ್ಟ್ ಅಂದರೆ, ಇವತ್ತೇ ಹತ್ತೊಂಬತ್ತನೇ ತಾರೀಕು ನೋಡಿ, ಇಪ್ಪತ್ತು ನಾಳೆವರೆಗಿದೆ. ನಾಳೆ ಹತ್ತೊಂಬತ್ತನೇ ತಾರೀಕು ನಾನು ಮಾಡಿದೆ, ನಾಳೆ ಬೆಳಿಗ್ಗೆ ನಾನು ಮತ್ತೆ ಮಾಡ್ತಾ ಇರ್ತೇನೆ. ಅಂದರೆ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ ದಶಾ, ಅಂತರ್ದಶ, ಪ್ರತ್ಯಂತರ ದಶ ಅದಕ್ಕೆ ಸರಿಯಾಗಿ ಇದೆ. ಇದು ನನಗೆ ಆಶ್ಚರ್ಯವಾಗಿ, ನಾನೀಗ ವಾಕಿಂಗ್ ಮಾಡಿ ಬಂದವನೇ ನೋಡಿದರೆ ಆಶ್ಚರ್ಯ ಆಯಿತು, ಓಹೋ ಇದು ಪರ್ಫೆಕ್ಟ್. ಅಸ್ಟ್ರಾಸೇಜ್ ಕುಂಡಲಿಯಲ್ಲಿ ನೋಡಿದಾಗಲೂ ಇದೇ ರೀತಿ ಬಂದಿದೆ. ಸೊ ಇದು ಜಗನ್ ಜಗನ್ನಾಥ್ ಹೋರದಿಂದ ನಾನು ತೆಗೆದುಕೊಂಡ ಪರ್ಫೆಕ್ಷನ್ ಅಂದರೆ ಆ ಸಾಫ್ಟ್ವೇರ್ ಮಾಡಿದ ಪಿ we are ನರಸಿಂಹರಾವ್ಗೆ ನಾನು ಅನಂತಾನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ, ಆಯಿತಾ? ಇದು ನಿಮಗೆ ನೀವು ಮಾಡಿ ಪ್ರಾಕ್ಟೀಸ್ ಮಾಡಿ ನನಗೆ ಹೇಳಿ. ಆಸ್ಟ್ರಲ್ ಪ್ರೊಜೆಕ್ಷನ್ ನೀವು ಹೆದರಬೇಡಿ, ಯಾಕಂದರೆ ಅಯ್ಯೋ ನಾನು ಎಲ್ಲ ಹೋದರೆ ನನ್ನ ಬಾಡಿ ಮನೆಯಲ್ಲಿ ಹೇಳಿರಿ, ಒಂದು ವೇಳೆ ಲೇಟ್ ಆದರೆ ನನ್ನ ಬಾಡಿನ ಏನು ಮಾಡಬೇಡಿಯಪ್ಪ, ನಾನು ಎಲ್ಲಿ ಹೋಗ್ತಾ ಇಲ್ಲ, ತಿರ್ಕೊಂಡು ಬರ್ತೇನೆ ಅಂತೇಳಿ ಹೇಳಿ. ಯಾಕಂದರೆ ಇದು ಮಾಡ್ತಾ ಮಾಡ್ತಾ ಇದಕ್ಕೆ ಆ್ಯಕ್ಚುಲಿ ಗುರು ಬೇಕು. ನನಗೂ ಇಲ್ಲಿ ಏರ್ಪೋರ್ಟ್ ಹತ್ರ, ಎಚ್ ಎಲ್ ಏರ್ಪೋರ್ಟ್ ಹತ್ರ ಕೃಷ್ಣಾನಂದ ಸ್ವಾಮೀಜಿಯವರ ಆಶ್ರಮ ಇದೆಯಂತೆ, ನನಗೆ ಗೊತ್ತಿಲ್ಲ. ಸೊ ನೋಡುವ ಸಮಯ ಇದ್ದರೆ ನನಗೂ ಕೂಡ ಹೋಗಬೇಕನ್ನುವ ಆಸೆ ಇದೆ, ಆಯಿತಾ. ಸೊ ಇದು ನಾನು ತಿಳ್ಕೊಂಡು, ನಾನು ಒಂದು ರೀತಿಯಲ್ಲಿ ಗುರು ಇಲ್ಲದೆ ಕೆಲಸ ಮಾಡುವಂಥ ಒಬ್ಬ ವ್ಯಕ್ತಿ, ಯಾಕಂದರೆ ಗುರು ವಕ್ರಿ ನನ್ನದು. ಓಕೆ, ಸೊ ಅದರಿಂದ ಸೊ ನಾನು ಯಾಕೆ ಮಾಡಬಾರ್ದು ಅಂತ ಒಂದು ನನ್ನಲ್ಲೇ ಬರ್ತದೆ. ಆದಷ್ಟು ವಿದ್ಯೆ ಬರಲಿ. ನಾವು ಹೇಗಿದ್ದರೂ ನಾವು ಗುರುವನ್ನು, ಗುರು ರಾಘವೇಂದ್ರ ಸ್ವಾಮಿ ಹಾಗೂ ಸಾಯಿಬಾಬನನ್ನು ಧ್ಯಾನವನ್ನು ಮಾಡಿ ಪ್ರತಿ ದಿವಸ ನಾನು ಪೂಜೆ ಮಾಡ್ತಾ ಇರ್ತೇನೆ. ಸೊ ಆದ್ದರಿಂದ ಗುರು ದತ್ತಾತ್ರೇಯ, ಗುರು ದಕ್ಷಿಣಾಮೂರ್ತಿ ಎಲ್ಲ ನಾನು ಸ್ಮರಿಸ್ತಾ ಇರ್ತೇನೆ. ಗುರು ನರಸಿಂಹನೇ ನಮ್ಮ ಗುರು. ಗುರು ನರಸಿಂಹನೇ ಇರುವಾಗ ನಮಗೆ ಯಾವ ಗುರುವಿನ ಅಗತ್ಯವೂ ಇರಲಿಲ್ಲ ಅಂತ ನಮ್ಮ ತಂದೆನೇ ಹೇಳಿದ್ದಾರೆ, ಆಯಿತಾ. ಸೊ ಆದ್ದರಿಂದ ಇದು ಒಂದು ನಿಮಗೆ ಒಂದು ಹೊಸ ಒಂದು ವಿಡಿಯೋವನ್ನು ನಾನು ಇವತ್ತು ಅಪ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ದಯವಿಟ್ಟು ನಿಮ್ಮ ರಿಯಾಕ್ಷನ್ ಹೇಳಿ ನನಗೆ, ಆಯಿತಾ. Thank you very much. God bless you.